ಮಣಿಪಾಲ ಪರ್ಕಳದ ಭಾಗದಲ್ಲಿ ನಮ್ಮ ಇಲ್ಲಿ ಇವತ್ತೊಂದು ಘಟನೆ ನಡೆದಿದೆ ನಮ್ಮ ಆಟೋ ಚಾಲಕರೊಬ್ಬರು ವಾಹನವನ್ನು ಚಲಾಯಿಸ್ಕೊಂಡು ಬರಬೇಕಾದ್ರೆ ಆಟೋದ ಒಳಗಿಯಿಂದ ಒಂದು ಹಾವು ಹೊರಗೆ ಬಂದಿದೆ ಆ ಗಡಿಬಿಡಿಯಲ್ಲಿ ಅವರು ಡ್ರೈವರ್ ಏನು ಮಾಡಿದ್ದಾರೆ ಭಯಗೊಂಡು ಗಾಡಿಯನ್ನು ಗಾಡಿಯಲ್ಲಿ ಭಯಗೊಂಡು ಗಾಡಿಯನ್ನು ಹತ್ತ ಇತ್ತ ಓಡಿಸಿ ಗಾಡಿಯನ್ನು ಸೈಡ್ಗೆ ತಗೊಂಡ್ಬಂದಿದ್ದಾರೆ ಆ ಭಯಗೊಂಡು ಆ ಹಾವು ಯಾವುದು ಅಂತ ಕೂಡ ಅವರಿಗೆ ಗೊತ್ತಿರಲಿಲ್ಲ ಬಟ್ ನಾನೀಗ ಹಾವನ್ನು ರೆಸ್ಕ್ಯೂ ಮಾಡ್ತಾ ಇದ್ದೇನೆ ಇದರಲ್ಲಿರುವಂಥದ್ದು ನಾನು ನೋಡಿದ ಪ್ರಕಾರ ಈಗ ಅದು ಅದರಲ್ಲಿರುವಂಥದ್ದು ಸಿಲೋನ್ ಕ್ಯಾಟ್ ಸ್ನೇಕ್ ಹೇಳಿ ಬೆಕ್ಕು ಹಾವು ಪುಚ್ಚೆ ಮರಿ ಅಂತ ಹೇಳಿ ನಾವು ಕರೀತೇವೆ ಆ್ಯಕ್ಚುಲಿ ಇದು ನಾನ್ ವೆನಮಸ್ ಸ್ನೇಕ್ ಅದರಲ್ಲಿ ಅದರ ಆಹಾರಕ್ಕೆ ತಕ್ಕಂಥ ಮೈಲ್ಡ್ ವೆನಮ್ ಇರ್ತದೆ ರಿಕ್ಷಾದ ಒಳಭಾಗದಲ್ಲಿದ್ದೆ ಅದನ್ನು ನಾವೀಗ ರಕ್ಷಣೆ ಮಾಡುವ ಒಂದು ಎದುರು ನ ಮುಂದೇನೇ ಇದೆ ಅವರು ಹೇಗೆ ಗಾಡಿ ಓಡಿಸ್ತಿದ್ರು ಕೂಡ ಯಾವುದೇ ವ್ಯಕ್ತಿಯಾಗಿದ್ದರೂ ಗಾಡಿ ಅಪಘಾತ ಗಿಡ ಆಗೋದೆ ಹಾಗಾಗಿ ನಾನು ಹೇಳುವಂತದ್ದು ಮಳೆಗಾಲದ ಸಂದರ್ಭದಲ್ಲಿ ಅವುಗಳು ಓಡಾಡೋದು ಜಾಸ್ತಿ ಹೆಚ್ಚು ಹೇಗಿತ್ತು ಲೈಟ್ ಬಾಡೊಂದು

ಸಿಲೋನ್ ಸ್ನೇಕ್ ಹೇಳಿ ನಾವು ಪುಚ್ಚೆ ಮರಿ ಇದ್ರ ಗಾತ್ರ ಮತ್ತು ನಾವಿದ ನೋಡಿದಾಗ ಸಾಮಾನ್ಯವಾಗಿ ಕನ್ನಡಿ ಅವು ಕಂದೋಡಿ ಆ ರೀತಿಯಾಗಿ ಹೆದರ್ತೇವೆ ಉದ್ದ ಕೂಡ ಹಾಗೆ ಬಹಳ ಉದ್ದ ನೀಳ ದೇಹ ಇದು ಕುರುಚಲು ಗಿಡ ಮರ ಬಳ್ಳಿ ಇದರೊಳಗೆಲ್ಲ ಬದು ಬದುಕುವಂಥದ್ದು ಪೊದೆಯಲ್ಲಿ ಮರವಾಸಿ ಹಾವು ಈಗ ನಡೆದಂಥ ಘಟನೆ ಬಗ್ಗೆ ಹೇಳಲಿಕ್ಕೆ ಹೋಗೋದಾದರೆ ನಾವು ಮಳೆಗಾಲದ ಸಂದರ್ಭದಲ್ಲಿ ಯಾವುದೇ ವಾಹನ ಅದು ರಿಕ್ಷಾ ಇರಲಿ ಕಾರ್ ಇರಲಿ ಅಥವಾ ಯಾವುದೇ ಸ್ಕೂಟಿ ಬೈಕ್ ಮನೆ ಹೊರಗಿಟ್ಟಿರುವಂಥ ಶೂ ಇದರ ಬಗ್ಗೆ ಸ್ವಲ್ಪ ಹಾವುಗಳ ಬಗ್ಗೆ ಎಚ್ಚರದಿಂದ ಇರಬೇಕು ಇದು ಹಾವು ನಾನು ಇಲ್ಲೇ ಬಿಡ್ತಾ ಇದ್ದೇನೆ ಯಾಕಂದರೆ ಇದು ಇಲ್ಲೇ ಇರುವಂಥದ್ದು ಇರಲಿ ಅಂದರೆ ಮುಂದೆ ನಾವು ಜಾಗೃತೆಯಲ್ಲಿರಬೇಕಾದಂಥದ್ದು ಬಳೆ ಬರುತ್ತೆ ಓಕೆ ಮೈಂಡ್